ನಾನು ಶೇಂಗಾಯಿನ ಹುರಿದಿದ್ನಲ್ಲ, ಶೇಂಗಾನ ಹಾಕೊಂಡೆ ನೋಡ್ರಿ. ವಿಡಿಯೋ ಶುರು ಮಾಡೇನಿ ಅಂತೇಳಿ ಹಂಗೆ ಮಾತಾಡಕತ್ತೇನಿ, ವಿಡಿಯೋನ ಶುರು ಆಗಿಲ್ಲ. ಇವಾಗ ಹುರಿದಿರೋ ಶೇಂಗಾ ಮ್ಯಾಗಿನ ಸಿಪ್ಪೆ ತಕೊಂಡೇನಿ. ಸಣ್ಣ ಜಾರ್ ಐತಲ್ಲ, ಹಂಗಾಗಿ ಸಪ್ರೇಟ್ ಸಪ್ರೇಟಾಗಿ ಹಾಕೊಳಕತ್ತೀನಿ. 3 ಟೊಮೆಟೊ ತೊಗೊಂಡಿನಿ. ಸಾರು ಎಷ್ಟು ಮಾಡ್ಕೋತೀವಲ್ಲ ಅದ್ರ ಪ್ರಕಾರ ಟೊಮೆಟೊ ತೊಗೋಬೇಕಾಕೈತಿ. ನಾನಿಲ್ಲೇ ಅಲ್ಲಿ ನಮ್ಮ ಹೊಲ್ದಾಗ ಕುರಿ ಇಡ್ತಾರೆ ಥರ ಬೇರೆಲ್ಲ, ಅವ್ರಿಗೆ ಮತ್ತು ನಮ್ಗೆ ಆಗೋಂಗೆ ನಾನು ಸಾರು ಕಾಸಾಕತ್ತೀನಿ. ಹಂಗಾಗಿ 3 ಟೊಮೆಟೊ ತೊಗೊಂಡೇನಿ. 3 ಅಥವಾ 4 ಟೊಮೆಟೊ ಬೇಕಾಗ್ತೈತಿ. ಕೊತ್ತಂಬರಿ, ಟೊಮೆಟೊ, ಶೇಂಗಾ ಕಾಳು ಇಷ್ಟನ್ನು ನಾವು ಒಮ್ಮೆ ಹಾಕೋಬೋದು ದೊಡ್ಡ ಜಾರ್ದೊಳಗೆ. ಸಣ್ಣ ಐತಲ್ಲ, ಹಂಗಾಗಿ ಸಪ್ರೇಟ್ ಸಪ್ರೇಟ್ ಹಾಕೋತೀನಿ. ಸ್ವಲ್ಪ ನೀರು ಹಾಕೊಂಡು ನಾನು ಮಿಕ್ಸಿ ಮಾಡ್ಕೊಂಡು ಬರ್ತೇನೆ. ಪೂರ್ತಿ ಸಣ್ಣ ಆಗಬಾರ್ದ ಮತ್ತು ತರಿ ತರಿಯಾಗಿನೂ ಇರಬಾರ್ದ, ಮಧ್ಯದಲ್ಲೇ ಇರ್ಬೇಕಿದೆ ಅಂದ್ರೆ ಸಾರು ರುಚಿ ಬರ್ತೈತಿ. ಈ ಥರ ಇರ್ಬೇಕು ನೋಡ್ರಿ. ನಾನೀಗಲೇ ಟೊಮೆಟೊ ಕಟ್ ಮಾಡಿ ಹಾಕೋತೀನಿ. ನಾನು ಎಲ್ಲಾನು ಇಷ್ಟು ಒಮ್ಮೆ ಹಾಕೋತೇನೆ. ಸಣ್ಣ ಜಾರ್ ಇತ್ತಲ್ಲ, ಹಂಗಾಗಿ ಸಣ್ಣ ಜಾರ್ನಾಗ ಮಾಡ್ಕೊಳಕತ್ತೀನಿ. ಕೊತ್ತಂಬರಿನೂ ಇದ್ರೊಳಗೂ ಹಾಕೋರಿ ಸ್ವಲ್ಪ, ಲಾಸ್ಟಿಗೆ ಸಾರೆಲ್ಲ ರೆಡಿ ಆದಿಂದ ಅವಾಗೂ ಕಟ್ ಮಾಡಿ ಹಾಕೋರಿ, ಚಲೋ ಆಕೈತಿ.
ಭಾಳಷ್ಟು ಸಲ ನಾನು ಶೇಂಗಾ ಕಾಳಿನ ರೆಸಿಪಿ ಶೇರ್ ಮಾಡೇನಿ ನಾನು. ಮತ್ತು ಹೊಸ್ದಾಗಿ ಯಾರಾದರೂ ನೋಡ್ತಿರ್ತಿರಲ್ಲ, ಯೂಸ್ ಆಗಲಿ ಅಂಥೇಳಿ ತೋರ್ಸಾಕತ್ತೀನಿ. ಒಗ್ಗರಣೆಗೆ ಎಷ್ಟು ಬೇಕಲ್ಲ ಅಷ್ಟೇ ಎಣ್ಣೆ ಹಾಕ್ಕೊಳ್ಳೋದು. ಈಗ ಎಣ್ಣೆ ಕಾಯ್ಲದ. ಸಾಸ್ವೆ ಹಾಕೊಂಡಿಂದ ನಾನು ಜೀರಿಗೆ ಮತ್ತು ಕರಿಬೇವು, ಸಾರಿ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಹಾಕೊಂಡೇನಿ. ಈ ಒಂದಿಟ ಕಲರ್ ಚೇಂಜ್ ಆಗ್ಬೇಕು. ನಾನಿಲ್ಲೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನೂ ಹಾಕ್ಕೊಂಡೇನಿ, ಅಂದ್ರೆ ಸಾರು ರುಚಿ ಜಾಸ್ತಿ ಬರ್ತೈತಂತ. ನಿಮ್ಗೆ ಕ್ಲಿಯರಾಗಿ ಕಾಣಿಸಾಗತೈತೆ ಅಂತ ಅಂದ್ಕೊಂಡೇನಿ. ಕಲರ್ ನೋಡ್ರಿ ಎಷ್ಟು ಈ ಥರ ಕಲರ್ ಬರ್ಬೇಕದ. ಅಂದ್ರೆ ಒಗ್ಗರಣೆ ಹೊತ್ತಬಾರ್ದು, ಕಲರ್ ಆ ಥರ ಬರ್ಬೇಕು. ಖಾರಕ್ಕೆ ಅನುಗುಣವಾಗಿ ನಾನು ಈ ಟೈಮಲ್ಲಿ ನಾನು ಖಾರ ಹಾಕೋತೇನೆ. ಇದು ಮಸಾಲೆ ಖಾರ, ಎಲ್ಲ ಥರದ ಮಸಾಲೆನೂ ಐತಿ ಇದ್ರೊಳಗೆ. ಸ್ವಲ್ಪ ಅರ್ಶಿನ ಪುಡಿ, ಅದನ್ನು ಖಾರ ಹಾಕಿದ ನಂತರ ನಾವು ಇದನ್ನೇನು ಪೇಸ್ಟ್ ಮಾಡ್ಕೊಂಡಿರ್ತೇವಲ್ಲ, ಇದನ್ನು ಲಘುನ ಹಾಕ್ಬೇಕು. ಯಾಕಂತಂದ್ರೆ ಹೊತ್ತಬಾರ್ದು ಒಗ್ಗರಣೆ ಯಾವುದೇ ಕಾರಣಕ್ಕೂ. ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತಿ ರಾಗಿ ಮುದ್ದೆ. ಬಿಸಿ ಚಪಾತಿ, ರೊಟ್ಟಿ, ಅನ್ನ ನಾವು ಎಲ್ಲದ್ರ ಜೊತೆನೂ ತಿಂತೇನೆ. ನಾನೀಗ ಹುಳಿ ರಾಗಿ ಮುದ್ದೆ ಮಾಡ್ತೇನೆ. ನಂಗೆ ರಾಗಿ ಮುದ್ದೆ ಅಂದ್ರೆ ಅದು ಮೊದಲು ಹಂಗೆ ಸಪ್ಪನ್ ಮಾಡ್ತಿದ್ನಲ್ಲ, ಈಗ ಹುಳಿ, ನಂಗೆ ಹುಳಿ ಜಾಸ್ತಿ ಇಷ್ಟ ಆಕೈತಿ. ಹಾಗಾಗಿ ಹುಳಿ ರಾಗಿ ಮುದ್ದೆನ ಮಾಡ್ಕೋತೇನೆ ಈಗ. ಅದ್ರ ಜೊತೆ ಮಸ್ತ್ ಕಾಂಬಿನೇಷನ್ ಆಕೈತಿ. ಭಾಳ ಈಸಿ ರೆಸಿಪಿ ಐತಿ, ನೀವು ಒಂದ್ಸಲ ಟ್ರೈ ಮಾಡಿರಿ. ಸಾರು ಎಷ್ಟು ಬೇಕಲ್ಲ ಅಷ್ಟು ನಾವು ನೀರು ಹಾಕೊಂಡ್ಬಿಡೋದು.
ಅಂದ್ರೆ ನನ್ನ ಸಾರು ಸ್ವಲ್ಪ ಜಾಸ್ತಿನೇ ಮಾಡಾಕತ್ತೀನಲ್ಲ, ಹಾಗಾಗಿ ನಿಮ್ಗೆ ಕಾಣಿಸ್ತೈತಲ್ಲ. ನುಗ್ಗೆಕಾಯಿ ಇದ್ದು ಅಂದ್ರೆ ನುಗ್ಗೆಕಾಯಿ ಹಾಕೋರಿ ಇದ್ರ ಜೊತೆ, ಮಸ್ತ್ ಆಕೈತದು. ನಾನು ಈಗ ಇನ್ನೊಂದೀಟ ಅರ್ಶಿನ ಪುಡಿ ಹಾಕ್ತೀನಿ. ನೀವು ಸಾಂಬಾರು ಪೌಡರ್ ಇತ್ತಂದ್ರೆ ಸಾಂಬಾರು ಪೌಡರ್ ಹಾಕೋರಿ. ನಾನು ಸಾಂಬಾರು ಪೌಡರ್ ಏನು ಹಾಕಂಗಿಲ್ಲ. ಖಾರ ಒಂದೀಟ ಕಡಿಮೆ ಅಂತ ಅನ್ಸಾಕತ್ತೆ, ಹಾಗಾಗಿ ಇನ್ನೊಂದಿಟ ಖಾರ ಹಾಕೋತೆ ನಾನು. ಆಮ್ಯಾಗ ಅದು ಕುದೀತೈತಲ್ಲ, ಆ ಟೈಮಲ್ಲೂ ಹಾಕೋಬೋದು. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೇನೆ. ಅದು ಉಪ್ಪಿನ ಚಮಚ ಎಲ್ಲ ಜಲ್ದಿನ ಸಿಗೋಲ್ತು ನೋಡ್ರಿ, ಆಟ ಆಡ್ಸಕತ್ತೈತಿ. ನೀವು ಇದ್ರೊಳಗೆ ಆಲೂಗಡ್ಡೆ ಇದ್ದು ಅಂದ್ರೆ ಆಲೂಗಡ್ಡೆನೂ ಬೇಕಾದ್ರೆ ಬೇಯಿಸಿ ಅವ್ನ ಕಟ್ ಮಾಡಿ ಹಾಕೋಬೋದು, ಅದು ಮಸ್ತ್ ರುಚಿ ಆಕೈತಿ. ನಿಮ್ಗೆ ಎಷ್ಟು ಅಂದ್ರೆ ಗಟ್ಟಿ ಬೇಕೋ ಅಥವಾ ಒಂದಿಷ್ಟು ತೆಳ್ಳಗ ಬೇಕಾ ಸಾರ, ಅದ್ರ ಮ್ಯಾಗ ನೋಡಿ ನೀವು ನೀರು ಹಾಕೋಬೇಕಾಕೈತಿ. ಈಗ ಅದ ಪ್ಲೇಟ್ ಮುಚ್ಚಿಡ್ತೇನೆ, ಕುದೀತದ. ಇಷ್ಟ ಸಿಂಪಲ್ ನೋಡ್ರಿ ಇದು ಸಾರು. ಈಗ ಇಲ್ಲೇ ಸಾರು ಕುದಿಯಾಕತೈತಿ. ನಾನು ಮುದ್ದೆ ಮಾಡ್ಕೊಳಕ ಒಂದು ಉಳ್ಳಾಗಡ್ಡಿನ ಕಟ್ ಮಾಡ್ಕೊಳಕತ್ತೇನಿ. ನಾನು ಹುಳಿ ಮುದ್ದೆ ಮಾಡೋ ರೆಸಿಪಿನೂ ಸಹಿತ ಶೇರ್ ಮಾಡೀನಿ. ಹೆಂಗಿದ್ರು ಮಾಡಾಕತ್ತಿದ್ನಲ್ಲ, ಹಾಗಾಗಿ ಮತ್ತೊಮ್ಮೆ ಶೇರ್ ಮಾಡಿದ್ರ ಅಂತೇಳಿ ರೆಡಿ ಮಾಡ್ಕೊಳಕತ್ತೀನಿ. ನೀವು ಮುದ್ದೆ ಎಷ್ಟು ಮಾಡ್ಕೋತೀರಿ ನೋಡ ಅದ್ರ ಪ್ರಕಾರ ಒಗ್ಗರಣೆ ಕೊಡೋದು ಇದನ್ನ. ಹುಳಿ ಮುದ್ದೆ ಅಂದ್ರೆ ಹುಣಸೆಹಣ್ಣಿನ ರಸ ಹಾಕಿ ಮಾಡ್ಕೊಳ್ಳೋದು. ಹಸಿ ಮೆಣಸಿನ್ಕಾಯಿ ಇಲ್ಲ ಅಂತ ಹಸಿ ಮೆಣಸಿನ್ಕಾಯಿ ಖಾಲಿ ಆಗ್ಯಾವ, ಹಾಗಾಗಿ ಇಲ್ಲೇ ಎರಡು ಒಣ ಮೆಣಸಿನ್ಕಾಯಿ ತೊಗೊಂಡೆ ನಾನು. ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತಿ ಇದು. ಒಂದ್ಸಲ ಮುದ್ದೆ ತಿಂದೇ ಇರೋರು ಸಹಿತ ಇಷ್ಟ ಪಡ್ಕೊಂಡು ತಿಂತೀರಿ, ಎಷ್ಟು ಮಸ್ತ್ ಆಕೈತಿ. ರೆಸಿಪಿ ತೋರಿಸಿರ್ತೇನಲ್ಲ, ಟ್ರೈ ಮಾಡಿರಿ. ಮುದ್ದೆ ಆರೋಗ್ಯಕ್ಕೂ ಒಳ್ಳೇದು. ನಮ್ಮ ಮನೆಯವ್ರಿಗೆ ತಿನ್ಬೇಕಂತ ಕಂಡೀಷನ್ ಮಾಡೇನಿ ಅವ್ರಿಗೆ, ಕಂಡೀಷನ್ ಹಾಕೇನಿ. ಯಾಕಂದ್ರೆ ಹೀಟ್ ಆಗೈತೆ ಅಂತ ಅನ್ನಕತ್ತಿದ್ರು ಅವ್ರು. ಅಂದ್ರೆ ಸಪನ್ ಮುದ್ದೆ ಮಾಡಿದ್ರೆ ಇನ್ನೂ ಚಲೋ, ಬಟ್ ನಂಗೆ ಹುಳಿ ಮುದ್ದೆ ಇಷ್ಟ ಆಕೈತೆ, ಹಂಗಾಗಿ ಹುಳಿ ಮುದ್ದೆ ಮಾಡಾಕತ್ತೆ ನಾನು.
ಈಗೆಲ್ಲ ಹುಣಸೆಹಣ್ಣು ತಗೋತೀನಿ. ನಾನು ಹುಣ್ಸೆಹಣ್ಣು ಇದನ್ನ ಮೊದಲ ತೊಳ್ಕೊತೀನಿ. ನಾನು ತೊಳ್ಕೊಂಡು ಆಮ್ಯಾಗ ಮತ್ತೆ ಬೇರೆ ನೀರು ಹಾಕಿ ನೆನ್ಸಾಕಿರ್ತೇನೆ. ಅಂದ್ರೆ ಭಾಳ ತೊಳಿಬಾರ್ದ, ಯಾಕಂದ್ರೆ ಹುಳಿ ಹೋಗ್ಬಿಡ್ತೈತದ. ಹಿಂಗೆ ಒಣಗಸಾಕತಿ ಹಾಕಿರ್ತೇವಲ್ಲ, ಆ ಟೈಮಲ್ಲಿ ಡಸ್ಟ್ ಅತಿ ಕುಂತಿರ್ತೈತೆ ಅನ್ನೋ ಒಂದು ರೀಸನಿಂದಾಗೆ. ಹಿಟ್ಟನ್ನು ಸಾಣಿಸಿ ಇಟ್ಕೊಂಡೆ ನಾನು. ಇಲ್ಲಿ ಹಾಲು ಕಾಸಿಟ್ಟೇನಿ, ಬಾಣೆ ತಿಕ್ ಹಂಗೆ ಇಟ್ಟೇನಿ. ಈ ಕಟ್ ಆಮ್ಯಾಗ ಸಾರು ಕುದಿಯಾಕ ಬಂದೈತಿ ಈಗ. ಈ ಟೈಮ್ನಾಗ ಖಾರ ಕಾಣ್ಸಕತ್ತೈತಲ್ಲ. ಇಷ್ಟೊತ್ತನಕ ಕಂಡೆ ಇಲ್ಲ ನಾವು, ಸಾರಿ. ನುಗ್ಗಿಕಾಯಿ ಇದ್ದಿದ್ರೆ ಮಸ್ತ್ ಆಕೈತಿ ನೋಡ್ರಿ ಸಾರು. ಖಾರ ಉಪ್ಪು ನೋಡ್ಬೇಕು ಈ ಟೈಮ್ನಾಗ. ಹಾಂ ಹಾಂ, ಮಸ್ತ್ ಆಗೈತ್ರಿ. ಈಗ ಇದನ್ನ ಈಚೆ ಕಡೆ ಶಿಫ್ಟ್ ಮಾಡ್ತೇನೆ. ಕುದಿಬೇಕದು ಕಳ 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 ಕಳ. ಈಗಿಲ್ಲೇ ಒಗ್ಗರಣೆ ಹಾಕೋತೇನೆ ಮುದ್ದೆ ಮಾಡಕ್ಕೆ. ನೀರಿತ್ತು, ನಾನು ಹಂಗೆ ಎಣ್ಣೆ ಹಾಕಿ ನೋಡ್ರಿ ಅದ್ರೊಳಗೆ. ಸ್ವಲ್ಪ ಒಗ್ಗರಣೆಗೆ ಎಣ್ಣೆ. ನಮ್ಮ ಮನೆಯವ್ರಿಗೆ ಹಿಂಗೆ ಇಷ್ಟ ಆಗಂಗಿಲ್ಲ, ಬಟ್ ನಾನು ಸ್ವಲ್ಪ ಒಂದಿಟ ಇದು ಶೇಂಗಾಕಾಳಿನ ಸಾರಿಗೆ ಹಿಂಗೆ ಹಾಕ್ಕೊಂಡೆ ನಾನು.
ಜೀರಿಗೆ ಬೇಕಿದ್ರೆ ಜೀರಿಗೆ ಹಾಕೋರಿ ನೀವು. ನಾನಂತೀನಿ ಯಾಕೋ ನಮ್ಮ ಮನೆ ರಿವಾಸ ಅಂತ ಹೋಗಿ ಎಲ್ಲ ಖಾಲಿ ಖಾಲಿ ಆಗ್ಬಿಟ್ಟಾವ. ಜೀರಿಗೆ ಈಗ ಖಾಲಿ ಅದು ನೋಡ್ರಿ. ನಾನು ಫಸ್ಟ್ ಮೆಣಸಿನ್ಕಾಯಿ ಹಾಕ್ಕೊಂಡು ಈಗ ಉಳ್ಳಾಗಡ್ಡಿ 2 ಅಥವಾ 3 ಮುದ್ದೆ ಮಾಡೋಷ್ಟು ನಾನು ಸಣ್ಣ ಉಳ್ಳಾಗಡ್ಡಿ ತೊಗೊಂಡೇನಿ. ಈ ಒಂದಿಟ ಕಲರ್ ಚೇಂಜ್ ಆಗ್ಬೇಕು, ಕಲರ್ ಚೇಂಜ್ ಆಗಲಿ. ಇಲ್ಲೇ ಹುಂಚೆಹಣ್ಣು ಹಾಕ್ತೇವಲ್ಲ, ಹಾಗಾಗಿ ಉಪ್ಪು ಹಾಕ್ಕೋಬೇಕಾಕೈತಿ ಒಂದಿಟ್ಟು. ಇವತ್ತಿನ ಎರಡು ರೆಸಿಪಿ ಖಂಡಿತ ನಿಮ್ಗೆ ಎಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಟ್ರೈ ಮಾಡಿರಿ. ಟ್ರೈ ಮಾಡಿದವ್ರು ನೆಕ್ಸ್ಟ್ ವ್ಲಾಗಲ್ಲಿ ಕಮೆಂಟ್ ಹಾಕ್ರಿ, ಹೆಂಗೆ ಬಂದಿತ್ತು ಮುದ್ದೆ ಮತ್ತು ಶೇಂಗಾ ಕಾಳಿನ ಸಾರು ಅಂಥೇಳಿ. ಬಿಸಿ ಅನ್ನದ ಜೊತೆ ಅಂತೂ ಈ ಸಾರು ಇದ್ರೆ ಯಪ್ಪ, ಒಂದು ಚಮಚ ತಿನ್ನೋರು 4 ಚಮಚ ಆರಾಮ್ ತಿಂತೀರಿ ನೋಡ್ರಿ, ಅಷ್ಟು ಮಸ್ತ್ ಆಕೈತಿ ಸಾರು. ಮೊದಲು ಇದನ್ನು ಕಳಗಳ ಕುದಿಸ್ಕೋಬೇಕು, ಆಮ್ಯಾಗ ಒಂದು 2 ನಿಮಿಷ ಸಣ್ಣ ಉರಿ ಒಳಗೆ ಕುದಿಸ್ಕೋಬೇಕು ಇದನ್ನು. ಸೈಡೆಲ್ಲ ಎಣ್ಣೆ ಬಿಡ್ತೈತಿ ಇದು. ಎಣ್ಣೆ ಬಿಟ್ಟಾಗ ಭಾಳ ಅಂದ್ರೆ ಭಾಳ ರುಚಿಯಾಗಿ ಬರ್ತೈತಿ. ಈಗ ನನಗೆ ಹುಳಿ ಎಷ್ಟು ಬೇಕು ನೋಡ್ರಿ, ಅಷ್ಟು ಹುಳಿ ಹಾಕೋಬೇಕಾಕೈತಿ. ಅದೇ ಹೇಳಿಲ್ಲ, ಮುದ್ದೆ ನೀವು 2 ಮಾಡ್ಕೋತೀರೋ 4 ಮಾಡ್ಕೋತೀರೋ ಅದ್ರ ಮ್ಯಾಗ ನೀವು ನಿಮ್ಗೆ ಹುಳಿ ಇಲ್ಲಿ ಹಾಕೋದು ಗೊತ್ತಾಕೈತಿ, ಹುಳಿ ಭಾಳ ಬೇಕಾ ಕಡಿಮೆ ಬೇಕಾ ಅಂಥೇಳಿ. ಸಾಕಿಷ್ಟ. ಇದೆಂಥ ಮುದ್ದೆ ರುಕ್ಮಿಣಿ ಅಂತೀರಿ, ಒಂದ್ಸಲ ಟ್ರೈ ಮಾಡಿ. ನಾನು ಇದೊಮ್ಮೆ ಆದ್ರೆ ಮಾಡಕ್ಕೆ ಇದು ಈಗ ಮಾಡಾಕತ್ತೇನಿಲ್ಲ, 3ನೇ ಸಲ ನೋಡ್ರಿ ಇದು. ಈಗ ಮುದ್ದೆಗೆ ನೀರು ಎಷ್ಟು ಬೇಕು ನೋಡ್ರಿ. ಸಾಕು. ಈಗ ಕುದಿ ಬರಲಿ ಅದ. ಇಲ್ಲಿ ಈಚೆ ಕಡೆ ಸಾರನು ಕುದಿಯಾಕತೈತಿ. ಈಗ ಇಲ್ಲೇ ಕುದಿಯಾಕತೈತಿ, ಹಿಟ್ಟು ಹಾಕೊಳ್ಳೋಣಂತ ಎಷ್ಟು ಬೇಕಷ್ಟು.
ಈ ಟೈಮಲ್ಲಿ ಇನ್ನೂ ಹುಳಿ ಸ್ವಲ್ಪ ಹುಳಿ ಏನಾದರೂ ಹುಳಿ ಆಗಿಲ್ಲ, ಹುಳಿ ಬೇಕಂತ ಅನ್ಸಿದ್ರೆ ಹಾಕೋಬೇಕು. ನಂಗೆ ಹುಳಿ ಇನ್ನಟ್ಟು ಬೇಕಂತ ಅನ್ಸಾಕತೈತಿ, ಹಾಗಾಗಿ ಒಂದು ಸ್ವಲ್ಪ ಹುಳಿ ಹಾಕ್ಕೊಂಡು ಇಲ್ಲೇ ಸಾರನ್ನು ಕುದಿಯಾಕತೈತಿ ಮಸ್ತ್ ಪಕ್ಕಿ. ಈಗ ನಾನು ಉರಿ ಪೂರ್ತಿ ಸಣ್ಣ ಇಟ್ಕೋತೀನಿ. ಸಣ್ಣ ಇಟ್ಕೊಂಡು ಇಲ್ಲೇ ಹಿಟ್ಟು ಸಾನಿಸಿ ಇಟ್ಕೊಂಡಿನಿ, ಇದನ್ನು ಹಾಕೋತೀನಿ. ರಾಗಿ ಹಿಟ್ಟು ಇದು. ನಾನು ಒಂದು ಸಲ ರಾಗಿ ರೊಟ್ಟಿನೂ ಮಾಡಿದ್ನಿ. ರಾಗಿ ರೊಟ್ಟಿ ಮಾಡೋದು ಹೆಂಗಂತ ಹೇಳಿ ವಿಡಿಯೋ ಶೇರ್ ಮಾಡೇನಿ ನಾನು. ಬಟ್ ಜೋಳದ ರೊಟ್ಟಿ ನಾವು ಜೋಳದ್ದು ಮತ್ತು ಗೊಂಜಾಳದ್ದು ಸಜ್ಜಿವು ತಿಂತೇವಲ್ಲ, ನಮ್ಗೆ ಅವ ಚಲೋ ಅಂತ ಅನ್ಸಿದ್ದು. ರಾಗಿ ರೊಟ್ಟಿ ಓಕೆ ಓಕೆ ಅನ್ನೋ ಥರ ಯಾವಾಗಲಾದರೂ ಒಂದು ಸಲ ಮಾಡ್ಕೊಂಡು ತಿನ್ನೋಕೆ ಅಡ್ಡಿ ಇಲ್ಲ ಅಂತ ಅನಿಸ್ತದೆ. ಈಗ ಇದ ಕುದಿಬೇಕು. ಈಗ ಇಲ್ಲಿ ಸಾರು ರೆಡಿ ಆಗೈತಿ. ಇದನ್ನು ಗ್ಯಾಸ್ ಆರಿಸ್ಕೋತೇನೆ ಹೆಚ್ಚು ಕಡೆ. ಈಗ ಒಂದು 2 ನಿಮಿಷ ಕುದಿಸ್ಕೊಂಡು, ಸಾರಿ, ಕುದಿಸ್ಕೊಂಡ ನಂತರ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಗಂಟೇನು ಆಗಂಗಿಲ್ಲ, ಇದು ತಿರುಕೋಬೇಕು. ಒಬ್ಬೊಬ್ರಿಗೆ ಮುದ್ದೆ ಗಟ್ಟಿ ಬೇಕಾ, ಒಬ್ಬೊಬ್ರಿಗೆ ಸ್ವಲ್ಪ ಮೆತ್ತಗೆ ಬೇಕು. ನಿಮ್ಗೆ ಹೆಂಗೆ ಬೇಕು ನೋಡ್ರಿ, ಅದ್ರ ಪ್ರಕಾರ ನೀವು ಹಿಟ್ಟು ಹಾಕೋಬೇಕಾಕೈತಿ.